ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆಪಟ್ಟಣದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಇರುವ ಶ್ರೀ ಗುರು ರಾಘವೇಂದ್ರ ಬೃಂದಾವನ ಸನ್ನಿದಾನದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇಂದು ಮಧ್ವನವಮಿ ಹಿನ್ನೆಲೆ ರಾಯರ ಬೃಂದಾವನಕ್ಕೆ ವಿವಿಧ ಬಗೆಯ ಅಭಿಷೇಕ ಸೇರಿದಂತೆ ಹೋಮ ಹವನ ನಡೆಸಿ ರಾಯರ ಬೃಂದಾವನವನ್ನು ನಾನಾ ಬಗೆಯ ಹೂವುಗಳಿಂದ ವಿಶೇಷವಾಗಿ ಅಲಂಕಾರ ಮಾಡುವ ಮೂಲಕ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ ನೆರವೇರಿಸಿ ಭಕ್ತಾದಿಗಳಿಗೆ ಶ್ರೀಮಠದ ಆಡಳಿತ ಮಂಡಳಿ ವತಿಯಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜೀ ಕನ್ನಡ ಖ್ಯಾತಿಯ ಕುಮಾರಿ ಯೋಗಶ್ರೀ ಅವರಿಂದ ಭಕ್ತಿಗೀತೆಗಳ ಗಾನಲಹರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀಮಠದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಾಜೇಶ್ವರಿ ಚಂದ್ರಶೇಖರ್ ಅವರು ಮೂರು ದಿನಗಳ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿದರು. ಆಡಳಿತ ಮಂಡಳಿಯ ಸದಸ್ಯರು ಸೇರಿದಂತೆ ಭಕ್ತಾದಿಗಳು ಹಾಜರಿದ್ದರು.
ಗುರುಳನಿಲಾಂದ ಚೆಲ್ವಾನೆ ಕಂಗಳಿ ಹೊಳೆವ ವ್ಯಾಘ್ರಾಂಗುಳಿಯಾನೆ, ಬಂಗಾರದಳುಗಂಟೆ ಶೃಂಗಾರದಾನೆ, ಬಂಗಾರದಳುಗಂಟೆ ಶೃಂಗಾರದಾನೆ. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಬೇಡ.
ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಬೇಡ. ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸಲಬೀದಿಯೊಳು ಉಚ್ಚರಿಸುವ ಮಂತ್ರ. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಸಲಬೀದಿಯೊಳು ಉಚ್ಚರಿಸುವ ಮಂತ್ರ. ಹಲವು ಪಾಪಗಳ ಹತಗೊಳಿಸುವ ಮಂತ್ರ, ಹಲವು ಪಾಪಗಳ ಹತಗೊಳಿಸುವ ಮಂತ್ರ. ಸುಲಭದಿಂದಲೇ ಸ್ವರ್ಗ, ಆ ಸುಲಭದಿಂದಲೇ ಸ್ವರ್ಗ ಲಭಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಲಭಿಸುವ ಮಂತ್ರ. ರಾಮ ಮಂತ್ರವ ಜಪಿಸೋ. ಮಾರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ. ಮಾರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ. ದುರಿತ ಕಾನನಕ್ಕೆ ಇದು ದಾವಾನಲ ಮಂತ್ರ, ದುರಿತ ಕಾನನಕ್ಕೆ ಇದು ದಾವಾನಲ ಮಂತ್ರ. ಪೊರೆದು ವಿಭೀಷಣಗೆ, ಆ ಪೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ಪೊರೆದು ವಿಭೀಷಣಗೆ ಪಾಠಗಟ್ಟಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ.
ಹೇಳ.
ಹಿಂಗೆ ಕೆಲಸ ಮಾಡ್ತಾರಂತ ಅಡುಗೆಯವರು ಅಂತ ಗೊತ್ತಾ
ಏ ಕಳಿಸಪ್ಪ ಎಲ್ಲರೂ. ಇಲ್ಲೇ ಮಾಡಿ ಫೇಸ್ಬುಕ್ ಹಾಕೋದು ಇಲ್ಲಿ ನಿಂತ್ಕೊಂಡು.
ಆ ಕಡೆಗೆ ಬಾ ನೀನು. ಅವ್ರು ಅವ್ರ ಲೈನ್ಗೆ ನೀ ಹೋಗಿದೆ, ಇಲ್ಲಿಗೆ ಬರೋ. ಅಲ್ಲಿ ಕೊಡು. ನಮ್ಮ ಐಟಮ್ ಇಟ್ಕೊಂಡು ಹುಡುಗರೆಲ್ಲ ಕಳಿಸು. ಬಾತ್ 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 ಕೊಡಪ್ಪ.
ಏಯ್, ನಾವು ಹೋಯ್ತೀವಿ. ನಾವು ಹೋಯ್ತೀವಿ, ಫೋನ್ ಹೋಯ್ತೀವಿ ಸರಿ ಚೆನ್ನಾಗಿ
ದಾರಿ ಕೊಡ, ನಮ್ಮ ಸೈಡ್ ಸೈಡ್ ಕೊಡಿ, ಈ ಕಡೆ ಬನ್ನಿ. ಹಿಂದಕ್ಕೆ ಹಿಂದೆ ನಿಂತ್ಕೊಳ್ಳಿ. ಐಟಮ್ ವಿಡಿಯೋ ಮಾಡಿ, ಎಲ್ಲರೂ ವಿಡಿಯೋ ಮಾಡಿ ಕಳಿಸು.
ಏಯ್, ನಾವು ಹೋಯ್ತೀವಿ ತಾನೆ. ನಾವು
ಸೈಡ್ ಕೊಡ್ರಪ್ಪ ಹೋಗೋರ್ಗೆ, ಸೈಡ್ ಕೊಡ್ರ.
ಹಾಂ ಹಾಂ ಚೆನ್ನಾಗಿದೆ. ಓಹೋ, ಪೊಲೀಸಕ್ಕೋ
ಕೊಡಿ, ಸೈಡ್ ಕೊಡಿ ಹೋಗೋರ್ಗೆ.
ತೊಳಲಿ ಬಳಲುತ್ತ ಮೇದಿನಿಯೊಳು ಜನುಮ ತಾಳಿ ಅಭೇದ ಮತದ ಹಾದಿ ಬಿಟ್ಟು ಪಾದ ಕಂಡು ಪಾವನಾದೆನು ಗಿರಿಜನ ಪಾದ.
ಮಾಡಿ ಮೇಡಮ್.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಎಲ್ಲೆಡೆ ನಡೀತಾ ಇದೆ. ಅದೇ ರೀತಿ ನಮ್ಮ ಗುಂಡ್ಲುಪೇಟೆಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲೂ ಸನ್ನಿಧಾನದಲ್ಲಿ ನಡೀತಾ ಇದೆ. ರಾಯರ ಭಕ್ತರೆಲ್ಲರೂ ಆಗಮಿಸ್ತಾ ಇದ್ದಾರೆ. ಈ ದಿನ ಪೂರ್ವಾರಾಧನೆ ನಿಮಿತ್ತ ಬೆಳಗಿನಿಂದ ಗಣಹೋಮ ಮತ್ತು ಸುದರ್ಶನ ಹೋಮಗಳು ಮತ್ತು ರಾಯರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಮತ್ತು ಪಾದಪೂಜೆ, ಕನಕಾಭಿಷೇಕ, ಮಹಾಮಂಗಳಾರತಿ ಎಲ್ಲವೂ ನಡೆದಿದೆ ಬೆಳಗಿನಿಂದ. ಹಾಗೆಯೇ ಭಕ್ತಾದಿಗಳೆಲ್ಲ ಆಗಮಿಸ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮನೂ ನಡೀತಾ ಇದೆ ಕುಮಾರಿ ಯೋಗಶ್ರೀಯಿಂದ. ಎಲ್ಲ ಬ ಗುಂಡ್ಲುಪೇಟೆಯ ಭಕ್ತಾದಿಗಳ ಸಹಕಾರದಿಂದ ಎಲ್ಲ ಮೂರು ದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ದಿನ ಮಧ್ಯಾರಾಧನೆ ಇದೆ, ಮತ್ತು ನಾಡಿದ್ದು ಉತ್ತರಾರಾಧನೆ ಇದೆ. ಉತ್ತರಾರಾಧನೆ ಪ್ರಯುಕ್ತ ಊರಿನ ಗುಂಡ್ಲುಪೇಟೆ ಪ್ರಮುಖ ಬೀದಿಗಳಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೆರವಣಿಗೆ ಆಗಮಿಸ್ತಾ ಇದೆ. ಭಕ್ತಾದಿಗಳೆಲ್ಲರೂ ಮನೆಯಿಂದ ಮನೆ ಮುಂದೆ ರಂಗವಲ್ಲಿಗಳನ್ನು ಹಾಕಿ ರಾಯರನ್ನ ಬರಮಾಡ್ಕೊಳ್ಳಿ. ಯಾರಿಗೆ ಅಶಕ್ತರಾಗಿದ್ದಾರೆ ಮಠಕ್ಕೆ ಬಂದು ದರ್ಶನ ಮಾಡೋದಕ್ಕೆ, ಅವರು ಮನೆಯಿಂದ ಈಚೆ ಬಂದು ತಮ್ಮ ಮನೆ ಮುಂದೆನೇ ರಾಯರ ದರ್ಶನ ಮಾಡಲಿ ಅಂತಲೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಸಂಜೆನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ಮೂರು ದಿವಸನೂ. ಸಾಯಂಕಾಲನೂ ಬನ್ನಿ, ಪ್ರಸಾದ ವಿನಿಯೋಗ ಇರುತ್ತೆ ಮೂರು ದಿನನೂ. ಇದೇ ರೀತಿ ಎಲ್ಲ ಗುಂಡ್ಲುಪೇಟೆ ಭಕ್ತಾದಿಗಳ ಸಹಕಾರವನ್ನು ನಾನು ಪ್ರತಿ ವರ್ಷ ಕೋರ್ತೀನಿ. ಪ್ರತಿ ವರ್ಷ ಮಾಡ್ತಾ ಇದ್ದೀರಾ, ಅದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮಗೆ ಅನುವು ಮಾಡಿಕೊಡ್ಲಿ, ಹೆಚ್ಚಿನ ರೀತಿ ಸಹಕಾರ ಕೊಡಲಿ ಅಂತ ನಾನೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಾಕು.
ಹೇಳ್ದಿನಿ ಬರ್ತಾನ.
ಹಂಗೆ ಅವರೊಬ್ಬರನ್ನ ಬರಕ್ಕೆ.
ರಾಜೇಶ್ವರಿ.